Fully tourer ಬೈಕಾಗಿ ಕನ್ವರ್ಟ್ ಮಾಡಿದ್ದಾರೆ. ಹಾಂ,
ಎಲ್ಲಿ ರೆಕಾರ್ಡ್ ಆಗುತ್ತೆ ಇದು?
ಇಲ್ಲಿ ಆಗ್ತಾ ಇದೆ.
ರೆಕಾರ್ಡ್ ಆಗುತ್ತಾ?
ಆಹಾ ಹಾ ಹಾ.
ಯೂನೀಕ್.
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ.
ನಿಮ್ಮೂರಿಗೆ ನಿಮಗೆ ಸ್ವಾಗತ ಹೇಳ್ತಾ ಇದ್ದೀನಿ.
ಹೌದಾ?
Welcome to Davanagere.
Thank you. ಸ್ವಲ್ಪ ದಿನ ಆದ್ಮೇಲೆ ನಾನು ಹೇಳ್ತೀನಿ.
ಓ ಹಾಂ, ರೆಕಾರ್ಡ್ ಆಗ್ತೈತಲ್ಲ.
ವಿಡಿಯೋ ಬೇರೆ ಮಾಡ್ತೀನಿ. ರೆಕಾರ್ಡು.
ಅವರಾ ಸಬ್ಸ್ಕ್ರೈಬ್ ಮಾಡಿಸಿದ್ರಾ?
ಹೇಳಿದ್ದೀನಿ, ಮಾಡೋಣ ಎಲ್ಲ ಗೊತ್ತಿಲ್ಲ.
ಆಯ್ತು ಬ್ರೋ.
ಹೇಳಿದ್ದೀನಿ.
ನೋಡಿದ್ರೆ ಚೆನ್ನಾಗಿ ಬರ್ತಿದೆ ವಿಡಿಯೋಸ್ ಎಲ್ಲ.
ಚೆನ್ನಾಗಿ ಮಾಡ್ತಾ ಇದ್ದಾರೆ, ಪ್ರೊಫೆಷನಲ್ ಆಗೇ ಮಾಡ್ತಾ ಇದ್ದಾರೆ, ಚೆನ್ನಾಗಿ.
ಹೌದಾ?
ಮೀಟಾಗಣ ಅಂತಾನೆ ಇದ್ದೆ.
ಹಾಂ, ಹೌದಾ?
ನಾನೊಂದು ಚಾನಲ್ ಓಪನ್ ಮಾಡಿದ್ದೆ. ಹಾಂ, ಈ ಕಡೆ
ಹಾಂ, ಬಟ್ ಅದರಲ್ಲಿ 30 ಸೆಕೆಂಡಲ್ಲಿ ಎಲ್ಲರಿಗೂ ಏನೇನು ತಿಳಿಸ್ಬೇಕು ತಿಳಿಸ್ತೀರಾ, ಇದರಲ್ಲಿ ಫುಲ್ ವಿಡಿಯೋ ಅಪ್ಲೋಡ್ ಮಾಡ್ತೀರಾ?
ಹಾಂ
ಹ್ಞೂ ಹ್ಞೂ
ಎರಡು ಮಾಡೀನಿ. ಬಟ್ ಯೂಟ್ಯೂಬಿಂದು ಕರೆಕ್ಟಾಗಿ ಇನ್ನೂ ಇದಾಗಿಲ್ಲ. ನಂದು ಒಂದು ಮಾಡಿದ್ದೆ ಚಾನಲ್, ಅದ್ರಲ್ಲಿ ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೆ.
ಹೌದು. ಹಾಂ,
ಬಟ್ ಅದು ನಾನು ಬಿಟ್ಬಿಟ್ಟೆ, ಭಾಳ ಇದು ಮಾಡಿ ಅವ್ರದ್ದೆಲ್ಲ ಕ್ಯಾಮ್ರಾ ನಂದು ವರ್ಕೇ ಭಾಳ ಆಗ್ಬಿಡ್ತೈತೆ ಟೈಮಿಂಗ್.
ಹೌದಾ? ಇವಾಗ ನೀವು ಸ್ಟಾರ್ಟ್ ಮಾಡ್ಬೇಕಂದ್ರೆ ಮಾಡಿಬಿಡಿ, ಮಾಡಿದ್ಮೇಲೆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಬೇಕು. 2ರಿಂದ 3 ವಿಡಿಯೋ ಹಾಕ್ತಾನೆ ಇರಬೇಕು. ಆಮೇಲೆ ಹಾಕ್ಬಿಟ್ಟು ಮತ್ತೆ ತಿಂಗಳಿಗೆ ಒಂದೊಂದು ವಿಡಿಯೋ ಹಾಕ್ತೀನಿ ಅಂದ್ರೆ ಆ ಥರ ಆಗಲ್ಲ.
ಅದೇ ಅದೇ ಸಮಸ್ಯೆ.
ಸರ್ಚ್ ಮಾಡಿ Nan kannadiga 3 ಅಂತ ಸಿಗುತ್ತೆ ನೋಡಿ.
ನಾನ್ ಶುದ್ಧ ಕನ್ನಡಿಗ.
ಸರಿ, ಸಿಗುವ.
ನಿಮ್ದು ಯಾವ್ದು MTನ ಇರೋದು?
ಹಾಂ, MT15 ಇದೆ. ದಾವಣಗೆರೆ ಬಾಯ್.
ಆರಾಮಲ್ಲ?
ನಾವು ದಾವಣಗೆರೆ ಯಮಹ ಶೋರೂಮಲ್ಲಿ ಇದ್ದೀವಿ. ಇಲ್ಲಿ ಟೆಸ್ಟೆಡ್ ಸಿಗುತ್ತಾ, ವಿಡಿಯೋ ಕಾಲ್ ಮಾಡ್ಬೋದಾ ಅಂತ ನೋಡೋಣ. ಈ ವಿಡಿಯೋದಲ್ಲಿ ಸಿಕ್ತು ಅಂದರೆ ನೆಕ್ಸ್ಟ್ ಅಪ್ಡೇಟ್ಗಳನ್ನೆಲ್ಲ ಕೊಡ್ತೀನಿ. R15 MT15 2024 model. Madam, manager
ಯಾವ
ಇವರಾ? ಇಲ್ಲಿರೋದು ಯಾವುದಾದ್ರೂ ವೆಹಿಕಲ್ ನಮಗೆ ಟೆಸ್ಟರ್ ಸಿಗುತ್ತಾ?
ಏನು ವೆಹಿಕಲ್ ಟೆಸ್ಟ್ ರೈಡ್ ನೀವು ಪರ್ಮಿಷನ್ ತೊಗೊಬೇಕು ಸರ್, ಓನರ್ ಹತ್ರ ಪರ್ಮಿಷನ್ ತಗೊಬೇಕು.
ಟೆಸ್ಟೆಡ್ ಸಿಗುತ್ತಾ? ಹಾಂ, ಯಾವ ಇಲ್ಲಿ ಓನರ್ ಹತ್ರ ಪರ್ಮಿಷನ್ ತೊಗೊಂಡು ಅದಾದ್ಮೇಲೆ ಬಿಡಿ, ಅಂದರೆ ಪರ್ಮಿಷನ್ ತೊಗೊಂಡ್ರೆ ವಿಡಿಯೋ ಮಾಡ್ಬೋದು. ಸರಿ ಸರಿ, ಆಯಿತು. 7 ಲಕ್ಷ 7 ಲಕ್ಷ.
ಅಷ್ಟೇನಾ? 1 ಎಕರೆ ಹೊಲ ಮರಿ ಬೇಡ.
ಶೋರೂಮಲ್ಲಿ ಕೇಳಿದೆ ಯಾವುದೋ ಟೆಸ್ಟೆಡ್ ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರು. ಪರವಾಗಿಲ್ಲ, ಯಾವುದಾದ್ರೂ ನಾನು ಹುಡುಕಿ ನಿಮಗೆ ವೀಡಿಯೋಸ್ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಬೇರೆ ಬೇರೆ ಶೋರೂಮಲ್ಲಿ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ. ಯೂಟ್ಯೂಬಲ್ಲಿ ಹೊಸಬ್ರಾಗಿರೋದ್ರಿಂದ ನಮ್ಗೆ ಇಷ್ಟೊಂದು ಪ್ರಾಬ್ಲಮ್ಗಳು. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಣ್ಣ, ಕೀನೇ ಆನ್ ಮಾಡಿಲ್ಲ ನಾನು. ಓ ಮಗ, ಇವಾಗ ಒಳಗಡೆ ಹೋಗಿ ಟೆಸ್ಟ್ ಕೊಡ್ತಾರಲ್ಲ, ಕೇಳ್ಕೊಂಬರೋಣ. ಕೇಳ್ಕೊಂಬಂದಿಲ್ಲ ಅಂದ್ರೆ ನೀನೇ ಗಾಡಿ ಹುಡ್ಕೊ, ಅದನ್ನೇ ಗಾಡಿ ವಿಡಿಯೋ ಮಾಡೋಣ.
ನಡಿ ಹೋಗೋಣ.
ಹೊಸ ಗ್ರಾಫಿಕ್ಸಲ್ಲಿ ಬಿಟ್ಟಿದ್ದಾರೆ. ಅಂದರೆ ನೀವು ಸ್ಟಿಕ್ಕರಿಂಗ್ ಮಾಡಿದ್ರಾ ಅಥವಾ ಗ್ರಾಫಿಕ್ಸ್ ಈ ಥರ ಬಂದಿದೆಯಾ? ಗ್ರಾಫಿಕ್ಸ್ ಆ ಥರ ಬಂದಿದೆಯಾ? ಅವ್ರನ್ನ ಸಬ್ಸ್ಕ್ರೈಬ್ ಮಾಡಿಸ್ಬೋದಾಗಿದೆ.
ಬುಲೆಟ್ ಶೋರೂಮ್ನ ಕೊಡ್ತಾರ ಬಾ.
ಗಾಡಿ ಬರಲಿ. ಹಾಂ, ಒಳ್ಳೆ ಆ್ಯಂಗಲಲ್ಲಿ ಬರ್ತಾ ಐತೆ.
ಈ ಏನು ಇಷ್ಟು ಸ್ಪೀಡಾಗಿ ಹೋಗ್ತಾರೆ? ಆ್ಯಕ್ಚುಲಿ ಅವ್ರು ಸ್ಪೀಡ್ ಓಡಿಸೋದು ಕರೆಕ್ಟ್ ಆಗೈತೆ, ಸ್ಪೀಡ್ ಕಮ್ಮಿ ಆಯ್ತಾ ವಾಪಸ್ ಬರೋದು ಗಾಡಿ. ಅಣ್ಣ ಒಂಚೂರು ಜಾಗ. ಮೇಡಮ್, ಟೆಸ್ಟ್ ರೈಡ್ ಸಿಗುತ್ತಾ ಅಂತ ಕೇಳಿದೆ. NS 400, NS 400, 200, 160, Dominar, Dominar 250, NS 125, Platina, CT 100, CT 100 engine ಅದರಲ್ಲಿ ಫ್ರೀಡಮಲ್ಲಿ ಕೊಟ್ಟಿರೋದು. ಅವೆಂಜರ್ ಅದು ಗ್ರಾಫಿಕ್ಸ್ ನೋಡಿದ್ರೆ ಅಣ್ಣ ಹೊಸ್ದಾಗಿ ಕೊಟ್ಟಿದ್ದಾರೆ 150 ಅಂತ, ಚೆನ್ನಾಗೈತೆ, ನಂಗೆ ಇಷ್ಟ ಆಯ್ತು.
ಹೌದು, ಈಗಿನ ಮಾಡಲ್ಗೆ ಅದೇ ಡಿಜಿಟಲ್ ಮೀಟರ್ ಬಂದಿದ್ದಾವಲ್ಲ, ಅವಕ್ಕೆ ಮಾತ್ರ ಈ ಥರ. ನಾರ್ಮಲ್ ಮೀಟರ್ಗಿಲ್ಲ
ಡಿಜಿಟಲ್ ಮೀಟರ್ ಬೇಟ ಕೊಟ್ರೆ ಅದಕ್ಕೆ ಇವಾಗ
ಡಿಜಿಟಲ್
ನಾರ್ಮಲಾಗಿ ಗಾಡಿ ನೋಡೋಕೆ ಆಗ್ತಿರಲಿಲ್ಲ, ಇದು ಬೇರೆ ಕೊಟ್ಟವ್ರು ಇವಾಗ. N 250 ನೋಡೋಕೆ ಇದು NS 400 ಥರನೇ ಕಾಣಿಸುತ್ತೆ.
ಬಟ್ 400 ಅಲ್ಲ, 250.
ವಿಡಿಯೋನ ಸ್ಟಾರ್ಟ್ ಆಯಿತು. ಜೈನ್ ಬಜಾಜ್.
ಬಜಾಜ್
ಯಾರಾದರೂ ಲಿಫ್ಟಲ್ಲಿ ಹೋಗಿದ್ದೀರಾ? ನಾವು ಹೋಗ್ತೀವಿ ನೋಡಿ ಇವಾಗ.
ಸೆಕೆಂಡ್ ಫ್ಲೋರ್ ಅಲ್ವಾ ಹೇಳಿದವರು?
ಹಾಂ, ಸೆಕೆಂಡ್ ಫ್ಲೋರು.
ಈ ಶೋರೂಮ್ ಬಂದಿದ್ದೀನಿ ನನ್ನ ಗಾಡಿ ಸರ್ವಿಸ್.
ಹೌದಾ? OTIS ಈ ಕಂಪ್ನಿಯಲ್ಲಿ ನಂಗೆ ಕೆಲಸ ಸಿಗ್ತಿತ್ತು, ನಾನು ಹೋಗಲಿಲ್ಲ. ಓ 390 ಉಸ್ಕೂರ್ನ. ಮೇಡಮ್, ವೆಹಿಕಲ್ ಯಾವುದಾದ್ರೂ ಟೆಸ್ಟ್ ಡ್ರೈವ್ ಸಿಗುತ್ತಾ? Test drive ಹಾಂ, ಯಾವ್ದಾದ್ರು ಸಿಗುತ್ತೆ?
ಎಕ್ಸ್ಟ್ರಾ ಇಲ್ಲ. 200, 250.
390
390 ಕೊಡಲ್ಲ.
ಕೊಡಲ್ವಾ? ನೋಡಿ ಇವ್ರದ್ದು ಶೋರೂಮ್ ಇಷ್ಟೇ ಇದೆ.
ಹ್ಞೂ,
ಅಲ್ಲಿ ಗಾಡಿ ಅಪ್ಪ ಯಾವ್ಯಾವ ಆ್ಯಂಗಲಲ್ಲಿ ಇಟ್ಟಿದೆ ನೋಡಿ ಇಲ್ಲಿ,
ಹೊರಗಡೆ ಅದೇ ಹೊರಗಡೆ ಕಾಣಿಸ್ತಿದೆ ಅಂತ.
ಯಾವ್ಯಾವ ಆ್ಯಂಗಲಲ್ಲಿ ತೋರ್ಸೋಕೆ ಇಟ್ಟಿದ್ದಾರೆ ಇವರು. ಶೋರೂಮ್ ಇಷ್ಟೇ ಇದ್ರೂ ಎಲ್ಲ ಗಾಡಿನ ಒಂದೊಂದು ಹಿಡ್ಕೊಂಡು ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. 200, 390, 200, 200. ಇದು ಸಿಗ್ಬೇಕಣ್ಣ ಟೆಸ್ಟ್ ಡ್ರೈವ್ಗೆ, ಭಾರಿ ಇರುತ್ತೆ.
ಎಷ್ಟೇ ಕೊಡಲ್ಲ ಅಂತಿದ್ದಾರೆ.
ಇದನ್ನ ಕೊಡಲ್ಲ ಅಂತಿದ್ದಾರೆ. ಒಳ್ಳೆ ಪವರ್ ಸಿಗುತ್ತೆ ಅದ್ರಾಗ ಮಾತ್ರ, ಹಿಂಗೆ ಅಂತ ಹೋಗ್ಬೋದು. 250, 250, 250 ಮೂರು ಕಲರ್ ಬರುತ್ತೆ 250ಲಿ. ನಿಮ್ಗೆ ಯಾವ್ದು ಬೇಕಾ ಹೇಳಿ, ಅದನ್ನ ನಾನು ಟೆಸ್ಟ್ ಡ್ರೈವ್ ಮಾಡ್ತೀನಿ. ಅದಾದಮೇಲೆ ಹುಸ್ಕೂರ್ನ 400. ಇದ್ರದ್ದು ಕಂಪ್ಲೀಟ್ ವಿಡಿಯೋ ನಿಮಗೆ ಬೇಕಾ ಕಮೆಂಟ್ ಮಾಡಿ ತಿಳಿಸಿ, ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಹುಸ್ಕೂರ್ನ 400 ನೆಕ್ಸ್ಟ್ ವೀಡಿಯೋಗಳು ನಿಮ್ಗೆ ತಿಳಿಸಿ, ಇದನ್ನ ನಾನು ನಿಮಗೆ ವಿಡಿಯೋ ಮುಖಾಂತರ ಎಕ್ಸ್ಪ್ಲೇನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ರಿವ್ಯೂ ಮಾಡ್ತೀನಿ. ಅದಾದಮೇಲೆ ವೇಟ್ ಮಾಡ್ತಾರೆ. ಇವಾಗ ಪ್ರೆಸೆಂಟಾಗಿ ಯಾವುದು ಸಿಗುತ್ತೆ ಟೆಸ್ಟ್ ಡ್ರೈವ್ಗೆ?
200, 250.
ಅಷ್ಟೇನಾ? ಇವಾಗ 390 ಬೇಕಂದರೆ ಅವ್ರನ್ನ ಪರ್ಮಿಷನ್ ತೊಗೋಬೇಕು. ಸರಿ ಮೇಡಮ್, ಬರ್ತೀನಿ ಅಂತ ಹೇಳಿದಾರಾ?
ಕೆಳಗಡೆ ಇದ್ದಾರೆ.
ಆಕಾಶ್ ಅಂತ ಇದ್ದಾರೆ ನೋಡಿ ಕೆಳಗಡೆ, ಅವ್ರು.
ಸರಿ ಮೇಡಮ್, ಆಯಿತು. ನಡ್ಕೊಂಡೇ ಹೋಗೋಣ, ಒಂದು ಬೇಸಿಕ್ ಎಕ್ಸಸೈಸ್ ಆದರೂ ಆಗುತ್ತೆ. ಹಾಂ ಹಾಂ
ಟೆಸ್ಟ್ ರೈಡ್ ಇದೆ ಸರ್. 2901 ಹೊಸದಾಗಿ ಬಂದಿದೆಯಲ್ಲ, ಅದು ಕೂಡ ನಿಮಗೆ ಅವೈಲಬಲ್ ಆಗಿದೆ.
ಅದು ಮೇಡಮ್. ಹ್ಞೂ ಅಂದರೆ ನಾನು ನೆಕ್ಸ್ಟ್ ವೀಡಿಯೋಸ್ಗಳು ಬಂದು ಓವರ್ ಸ್ಪೀಡ್ ಎಕ್ಸ್ಪೀರಿಯನ್ಸ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ.
ಆಯಿತು, ಟೆಸ್ಟ್ ರೈಡ್ ಕೊಡಿ.
ಕೊಡ್ತೀರಾ ಮೇಡಮ್? ಸರಿ ಮೇಡಮ್, thank you. ನಿಮ್ಮ ಹೆಸರು ಮೇಡಮ್?
ಸರಿ ಸರ್.
ಸರಿ ಮೇಡಮ್, ಆಯಿತು.
ಇವಾಗ ಹೊಸ ಮಾಡಲ್ ಕೊಡಲ ನಿಮಗೆ? ಇವಾಗ ಹೊಸದಾಗಿ ಬಂದಿರೋದು 2901 ಅಂತ ಹೇಳ್ಬಿಟ್ಟು, 2901 ಮತ್ತು 2903 ಚೇತಕ್ ಗಾಡಿ.
ಹಾಂ ಹಾಂ ಮೇಡಮ್. ಹಾಂ, ನೆಕ್ಸ್ಟ್ ನಾನು ನಾಳಿದ್ದಲ್ಲಿ ಕನೆಕ್ಟ್ ಮಾಡ್ತೀನಿ ಮೇಡಮ್ ಬಂದು.
ಓಕೆ, ಹಾಗೆ ಮಾಡಿ. ನೀವು ಯಾವಾಗ ಬರ್ತೀರೋ ಅವಾಗ.
ನಂಬರ್ ಇಸ್ಕೊಳ್ಳಿ.
ಸರಿ ಮೇಡಮ್, ಆಯಿತು.
ಹಾಂ, ನಂಬರ್ ಬೇಕಾದ್ರೆ ಇಲ್ಲೇ ಬಂದ್ಬಿಡಿ, ನಾನೇ.
ಸಂಡೇ ಸ್ಯಾಟರ್ಡೇ ಇಂತ ಇರುತ್ತೆ?
ಸಂಡೇ ಇರೋದು.
ಸಂಡೇ ಕ್ಲೋಸಾ ಮೇಡಮ್?
Sunday close. ನೀವು ಬರಬೇಕಾದ್ರೆ ಮಂಡೇಯಿಂದ ಸ್ಯಾಟರ್ಡೇವರೆಗೂ ಬರ್ಬೇಕು ಅದರೊಳಗೆ.
ಸರಿ ಮೇಡಮ್, ಆಯಿತು.
Thank you.
ಯಾರೋ ಒಂದು ಹೆಣ್ಮಕ್ಳು ಗಾಡಿ ಓಡಿಸ್ತಾರಲ್ಲ, ಆ ಥರ ಫೀಲ್ ಬರ್ತೈತೆ ನನಗೆ. ಬ್ರೋ, ನೀವು ಯೂಟ್ಯೂಬ್ ಮಾಡ್ತೀರಾ?
ಹಾ, ಯೂಟ್ಯೂಬ್ ನೋಡ್ತೀವಿ. ನಾನ್ ಕನ್ನಡಿಗ ಅಲ್ವಾ ನೀವು?
ಬ್ರೋ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ನೀವು, ಹಂಗೆ ಹೋಗ್ತಾ ಇದ್ದೀರಾ. ಬ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ?
ಇವಾಗ ಮಾಡ್ತೀನಿ, ಇವಾಗ ಮಾಡ್ತೀನಿ.
ಹೌದಾ? ಸರಿ ಬ್ರೋ, ನೋಡಿ ವಿಡಿಯೋ ಸರಿ ಹೆಂಗಿದೆ ಕಮೆಂಟ್ ಮಾಡಿ. ಸರಿ ಬ್ರೋ, ಬಾಯ್, ಸಿಗೋಣ, ಬಾಯ್ ಬಾಯ್.
ಬಾಯ್ ಬಾಯ್.
ಈ ತರ ಸ್ಕ್ರಿಪ್ಟ್ ಮಾಡಿ ಎಷ್ಟೊಂದು ಜನ ಬಕ್ರ ಮಾಡಿರ್ತಾರಲ್ಲ, ನಾವೇನೋ ಇವಾಗ ಈ ತರ ಡೆಮೋ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಿದೀವಿ. ಅಣ್ಣ ಒಂದ್ ನಿಮಿಷ ನಾನು ಹೋಗ್ಬಿಡ್ತೀನಿ, ಎಲ್ಲ ಆ ಕಡೆ ಜಾಗ ಐತೆ ಹೋಗ್ಬಿಡ್ರಿ ನೀವೇ. ಎಷ್ಟೊಂದ್ ಜನ ಮಂಕ್ ಮಾಡ್ತಾರಲ್ಲ, ದುಡ್ಡು ಕೊಟ್ಟು ವಾಪಸ್ ಇಸ್ಕೊತಾರೆ, ಆಮೇಲೆ ಪೆಟ್ರೋಲ್ ಖಾಲಿ ಐತೆ ಅಂತ ಟೋ ಮಾಡ್ತಾರೆ ಬಂದು ಬಂದು ಸ್ಕ್ರಿಪ್ಟ್ ಮಾಡಿ ಮಾಡಿರ್ತಾರಲ್ಲ. ನಾವ್ ಹೆಂಗ್ ಮಾಡಿದ್ವಿ ಇವಾಗ ಹಂಗೆ
ಮಾಮ ಇಲ್ಲಿ ಹೆಲ್ಮೆಟ್ ಅಪ್ಪ.
ಐತಲ್ಲ ಮಗ, ಇದಕ್ಕಿಂತ ಹೆಲ್ಮೆಟ್ ಬೇಕಾ?
ನಂದು ನಂದು
ಅವ್ರನ್ನ ಕೇಳ್ಬೇಕಾಗಿತ್ತು ಮಗ, ಯೂಟ್ಯೂಬ್ ನೋಡ್ತಾರ ಅಂತ.
ಕೇಳೋಣ.
ಇನ್ಯಾರು ಗುರು ಹಿಂಗ್ ಬಂದ್ ಕೇಳ್ತಾನಲ್ಲ ಅಂತಾರೆ. ಓ, ಇಲ್ಲೊಂದು V2 ಇದೆ, ಸಿಗ್ನಲ್ ಆಯ್ತಾ? ಸಿಗ್ನಲ್ ಆಯ್ತಾ? ಸಿಗ್ನಲ್ಲೇ ನೋಡ್ಲಿಲ್ಲ ನಾನು.
ವಿಡಿಯೋ ಮಾಡ್ತೀಯಲ್ಲ, ಮತ್ತೆ ಸಿಗ್ನಲ್ ಜಂಪ್ ಮಾಡ್ತೀಯ.
ಏ ಗೊತ್ತಾಗ್ಲಿಲ್ಲ, ನಾನು ನೋಡ್ಲಿಲ್ಲ ಸಿಗ್ನಲ್ ಮಗ. ಈ ತರ ಇಲ್ಲೇ ಬೇಡ, ಇರು ವೇಟ್ ಮಾಡ. ಯಾವ್ದಾದ್ರು ಗಾಡಿ ಇದೆಯಾ? ಈ ಥರ ನ್ಯಾಚುರಲ್ ಆಗಿ ವಿಡಿಯೋ ಮಾಡಬೇಕು. ಯಾವುದೋ ಯಾವುದೋ ಥರ ನಾನು ಇಷ್ಟು ತನಕ ಬೈದಲ್ಲಿ ಒಂಥರ ವಿಡಿಯೋ ಮಾಡ್ತಿದ್ದೆ, ಅಂದರೆ ನೋಡಿದ್ರೆ ಏನಾದ್ರು ಅನ್ಕೋತಾರ ಯಾವ ಥರ ಅಂತ. ಸ್ವಲ್ಪ ದಾವಣಗೆರೆ ಬಂದಿದ್ದಲ್ಲ, ಸ್ವಲ್ಪ ಅಫಿಷಿಯಲ್ ಏರಿಯಾ, ಎಲ್ಲರೂ ಒಂದು ವಿಡಿಯೋ ಮಾಡಿದ್ರಂತ ಒಂದು ಜನರ ನಾಲೆಜ್ ಇರುತ್ತೆ. ಹಂಗಾಗಿ ಒಂದು ಸ್ವಲ್ಪ ನ್ಯಾಚುರಲಿಟಿ ನನಗೂ ಬರ್ತಾ ಇದೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ನನ್ನ ನ್ಯಾಚುರಲಿಟಿನ ಇನ್ನೂ ಲೀನಿಯರಾಗಿ ಮಾಡ್ಕೊತೀನಿ. ಗಲ್ಲಿ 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 ಈಗ ಮಾಡಿದಲ್ಲ ಈ ಥರದ್ದು ಇನ್ನೊಂದು ಏನಾದ್ರು ತೀಟೆ ಗೀಟೆ ಮಾಡ್ಕೊಂತ ಹೋಗ್ಬಿಡ ಸುಮ್ಮನೆ, ಅದೇ ವೈರಲ್ ಆಗೋ ಜಾಸ್ತಿ ಅಲ್ಲ ಇವಾಗ. ನಾವು ಹಂಗೆ ಮಾಡ್ಬೇಕು. ಇವಾಗ ನಾರ್ಮಲ್ ಆಗಿ ಒಂದು ಕಾನ್ಸೆಪ್ಟ್ ಇಂದ ಜನರಿಗೆ ಒಳ್ಳೇದ್ ಮಾಡ್ತೀನಿ ಅಂತ ವಿಡಿಯೋ ಮಾಡಿದ್ರೆ ಯಾರೂ ನೋಡಲ್ಲ.
ಲೈವ್ ಆಕ್ಸಿಡೆಂಟ್ ಕ್ಯಾಪ್ಚರ್ ಮಾಡ್ಬೇಕು.
ಹಾಂ, ಲೈವ್ ಆಕ್ಸಿಡೆಂಟ್ ಅಲ್ಲಿ ಏನಾಗಿಲ್ಲ ಅಂದ್ರೆ ಆಗೈತೆ ಅಂತ ಹೇಳ್ಬೇಕು.
ಆಗಿದೆ ಅಂತ ಹೇಳ್ಬೇಕು.
ಹಂಗಾದ್ರೆ ನಮ್ಮ ಜನ ನೋಡ್ತಾರೆ.
ಇವಾಗ
ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋಣ ಬೇಡ.
ಏ ಸರ್, RT office ಇಲ್ಲೇ ಐತಿ.
ಹಂಗೆ ಎಳ್ದ್ಬಿಟ್ಟು ಹಂಗೆ ಫೈನ್ ಹಾಕ್ತಾರೆ.
RT office.
ಫೈನ್ ಹಾಕಿದ್ರೆ ಪರವಾಗಿಲ್ಲ, ಅಲ್ಲೇ ಹಿಡ್ಕೊಂಡ್ರೆ ಪ್ರಾಬ್ಲಮ್ಮು. ಅಲ್ಲೇ ಪೊಲೀಸ್ ಅವರೇ,
ಅವ್ರೆ
ಅವ್ರನ್ನ ಕೇಳ ಅಣ್ಣನ್ನ. ಓ, ಸಿಗ್ನಲ್ ಬಿಡ್ತು ಗುರು, ಸಬ್ಸ್ಕ್ರೈಬ್ ಮಾಡಿಸ್ಕೋಬೋದಾಗಿತ್ತು.
Davanagere ಬರ್ಬೇಕು ಗೊತ್ತಾಗ ವಾರದ ಒಂದು ಹಿಂಗೆ ಬರ್ಬೇಕು ಇಲ್ಲಿಗೆ.
ಹಾಂ
ಈ ಸಾಯಂಕಾಲ ಟೈಮ್, ಈವ್ನಿಂಗ್ ಟೈಮು ಈ ಬೈಕ್ ತಗೊಂಡು ಐತಲ್ಲ, ಈ ಟ್ರಾಫಿಕ್ ಬಿಟ್ಟಿರ್ತದ ನೋಡ, ಅಂತ ಥರ ಮಾಡ್ಬೇಕು.
ಹಾಂ ಹಾಂ ಹಾಂ
ವೈರಲ್ ಹಾಕೋ ಯಾಕೆ ನನ್ನ ಮಗ್ಳು ಯಾರು ಅಂತ ಅವ್ರಿಗೆ ಅವ್ರಿಗೆ ಮಾಡಿದ್ರ ಅಂತ ಕೇಳಬೇಕು.
ಹಾಂ
ಸುಮ್ಮನೆ ಮಾತಾಡ್ಬೇಕು, ಇದು ಒಳಗೆ ವೈರಲ್ ಆಗತ್ತೆ.
ಮಗ ಅಲ್ಲ ಮಗ, ಕಂಟೆಂಟ್ ಚೆನ್ನಾಗೈತೆ.
ಕಂಟೆಂಟ್
ಎಲ್ಲೆಲ್ಲಾದ್ರೂ ನಿನ್ಸ್ಬಿಟ್ಟು ವಿಡಿಯೋ ಮಾಡೋಣ ಇರೋ ಅದನ್ನ ನೆನ್ಪಿಡ್ಕ ಅದನ್ನ. ಎಲ್ಲರೂ ಆಲ್ಮೋಸ್ಟ್ ಯಮಾ ಶೋರೂಮ್ನ ನೋಡ್ತಾರೆ. ಅಂದರೆ ಸರ್ವಿಸ್ ಸ್ಟೇಷನಲ್ಲಿ ಇಷ್ಟೆಲ್ಲ ಗಾಡಿಗಳು ಪ್ರಾಬ್ಲಮ್ ಆಗಿರುತ್ತೆ. ಇಲ್ಲೊಂದು FZ ಇದೆ, FZ version 4, RN5 V4 red ಯಾವ ಥರ ಇದೆ, ಏರಾಕ್ಸು. ಈ ವೆಹಿಕಲ್ನ ತಗೊಳ್ಳೋದೇ ದೊಡ್ಡ ಒಂದು ವಿಪರ್ಯಾಸ. ಅದರಲ್ಲಿ ಆಕ್ಸಿಡೆಂಟ್ ಬೇರೆ ಮಾಡ್ಕೊಂಡವನೆ ಪುಣ್ಯಾತ್ಮ. ಇದೊಂದು V4 ಇದೆ. ಶಿವ ಯಾರು ಜಾಸ್ತಿ ಗಾಡಿ ಮೇಲೆ ಪ್ರೀತಿ ಇರಬೇಕು. ಆಕ್ಸಿಡೆಂಟ್ ವೆಹಿಕಲ್ಗೂ ಒಂದು ಗಾಡಿ ಮೇಲೆ ಜಾಸ್ತಿ ಪ್ರೀತಿ ಇರೋರು ಆಕ್ಸಿಡೆಂಟ್ ವೆಹಿಕಲ್ಗೂ ಈ ಥರ ಕವರ್ಗಳು ಹಾಕಿ ಮುಚ್ಚಿರ್ತಾರೆ.
ನಂದೇ ಗಾಡಿ ನಂದೇ.
ಜಾಸ್ತಿ ಗಾಡಿ ಮೇಲೆ ಪ್ರೀತಿ ಇರೋರು ಮಾತ್ರ ಈ ಥರ ಮಾಡೋದು. ಇಲ್ಲೆಲ್ಲ ಸ್ಕೂಟಿಗಳಿದ್ದಾವೆ. ಇಲ್ಲೊಂದು MT ಇದೆ. ಆ MTಗೆ ಏನಾಗಿತ್ತು, ಸೈಡ್ ಪ್ಯಾನಲ್ ಎಲ್ಲ ಅದು ಮುರ್ಕೊಳ್ಳೋದೇ ಜಾಸ್ತಿ. ಎಲ್ಲ ಶೋರೂಮ್ನ ನೋಡ್ತಾರೆ, ನಾವು ಸರ್ವಿಸ್ ಸ್ಟೇಷನ್ ನೋಡ್ತೀವಿ, ಈ ಥರ ಬ್ರೋಕನ್ ಗಾಡಿಗಳನ್ನ ನೋಡ್ತೀನಿ, ಹೊಟ್ಟೆ ಉರ್ಸ್ಕೊತೀವಿ, ಬೇಜಾರಾಗ್ತೀವಿ. ಇದನ್ನೆಲ್ಲ ಯಾರು ಮಾಡ್ತಾರೆ ಗುರು, ಯಾವ ವಿಡಿಯೋದಲ್ಲಿ ತೋರಿಸ್ತಾರೆ? ಅಣ್ಣ ಅಣ್ಣ ಬೇಡ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋಣ ನಾವು, ಬೇಡ. ಇನ್ನೂ ಬಿಟ್ಟಿಲ್ಲ, ಇನ್ನೂ ಅವಸರ. ಅವಸರವೇ ಅಪಾಯಕ್ಕೆ ಕಾರಣ. 2-3 ನಿಮಿಷ ಕಾಯಕ್ಕೆ, 2-3 ನಿಮಿಷ ಹೋಗ್ಲಿ, 2-3 ಸೆಕೆಂಡ್ ಕಾಯಕ್ಕೆ ಇಷ್ಟೊಂದೆಲ್ಲ ಪರಿಸ್ಥಿತಿ. ಲಾಸ್ಟ್ 3 ಸಿಗ್ನಲ್ಲಿಂದ ಇದಾಗ್ತೈತೆ. 5 ನಿಮಿಷ 5 ಸೆಕೆಂಡಲ್ಲಿ ಏನಾದರೂ ಯುದ್ಧ ಗೆದ್ಬಿಡ್ತಾರಾ? 5 ಸೆಕೆಂಡಲ್ಲಿ ಎಲ್ಲೋ ಹೋಗ್ಬಿಡುತ್ತೆ 5 ಸೆಕೆಂಡು. ಹಾಂ, ಆನ್ ರೋಡು 2,24,000, 2,24,000.
2,24,000.
ಹಾಂ, ತಗೋಬೋದಣ್ಣ 2,24,000 ಕೊಟ್ಟು.
ಭಾಳ
ಭಾಳ ಲೇಟ್ ಆಗುತ್ತಲ್ಲ, ತಗೋತಾರೆ ಅವರೊಬ್ರು ಇವರೊಬ್ರು. ಡೈಲಿ ಓಡಾಡಕ್ಕಲ್ಲ, ಅವಾಗ ಇವಾಗ ಕಾಲೇಜ್ ಗಿಲೇಜಿಗೆ ಎಲ್ಲ ಹೋಗ್ಬೋದು. ಭಾಳ ಆಯ್ತಲ್ಲ. ಯೂಟ್ಯೂಬ್ ಎಲ್ಲ ನೋಡ್ತೀರಾ? ಯೂಟ್ಯೂಬ್ ಎಲ್ಲ ನೋಡ್ತೀರಾ? Nan kannadiga 3 ಅಂತ ಇದೆ ನೋಡಿ. ಆ್ಯಕ್ಚುಲಿ ನಾವು ಇವಾಗ ರಾಯಲ್ ಎನ್ಫೀಲ್ಡ್ ಶೋರೂಮ್ಗೆ ಹೋಗ್ತಾ ಇದ್ದೀವಿ. ಏನಕ್ಕಪ್ಪ ಹೋಗ್ತಿದ್ದಾನೆ ಅಂತ ಅಂದರೆ, ಯಾವುದಾದ್ರೂ ವೆಹಿಕಲ್ ಟೆಸ್ಟ್ ಸಿಗುತ್ತಾ ಅಂತ ಕೇಳೋಕ್ಕೆ ಹೋಗ್ತಾ ಇದ್ದೀವಿ. ಕೊಟ್ಟರೆ ಅದನ್ನು ವಿಡಿಯೋ ಮಾಡಿಬಿಟ್ಟು ಕೊಟ್ಟರೆ ಅದನ್ನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಅವ್ರು ಯಾರು ಕೊಡಲ್ಲ, ಯಾಕಂದರೆ ಗಾಡಿಗಳಲ್ಲಿ ಅಷ್ಟೊಂದು ಪ್ರಾಬ್ಲಮ್ ಇರುತ್ತೆ. ಸರಿ ಅಣ್ಣ, ಬಾಯ್. ಆಹಾ, ಸಿಗ್ನಲ್ ಇಲ್ಲ ಏನಿಲ್ಲ, ಈ ನಮ್ಮನೆ ನುಗ್ತಾರೆ ಜನ ಇಲ್ಲಿ. ದಾವಣಗೆರೆ ಗುರು, ದಾವಣಗೆರೆ. ಬೆಂಗಳೂರು ಟ್ರಾಫಿಕಲ್ಲಿ ಏನಾದರೂ ಬೈ ಚಾನ್ಸ್ ಫಿಲ್ಟರ್ ಮಾಡ್ಕೊಂಡು ಹೋಗ್ಬೋದು. ದಾವಣಗೆರೆಯಲ್ಲಿ ಮಾತ್ರ, ದಾವಣಗೆರೆಲಿ ಆ ಥರ ಆಗಲ್ಲ. ಯಾಕಂದರೆ ಒಬ್ಬರು ಒಂದೊಂದು ಥರ ರೂಟ್ ಚೇಂಜ್ ಮಾಡ್ತಾರೆ, ಡಿಫ್ರೆಂಟ್ ಆ್ಯಂಗಲಲ್ಲಿ ಬೈಕ್ನ ರೈಡ್ ಮಾಡ್ತಾರೆ. ಅಲ್ಲಿ 9 ಸೆಕೆಂಡ್ ಇದೆ, ಪಕ್ಕಾ ಸಿಕ್ಕಾಕತ್ತೀವಿ ನಾವು ಇವಾಗ. ಬಿತ್ತು ಸಿಗ್ನಲ್ ಬಿತ್ತು, ಪ್ರತಿ ಸಿಗ್ನಲಲ್ಲೂ ನಿಂತ್ಕೋತಾ ಇದೀವಿ. ಓಹೋ ಹೋ ಹೋ, ಬಸ್ ಏನ್ ಗುರು ಈ ನಮ್ನಿ ಬರ್ತೈತೆ, ಆಲ್ಮೋಸ್ಟ್ ಅಲ್ಲಿ ಬರುತ್ತೆ ಬಿಡು. ಏನ್ ರೋಡ್ಗಳು ಇದು. ಶ್ರೀ ಅನ್ನಪೂರ್ಣೇಶ್ವರಿ ಫೈನಾನ್ಸ್, ಈ ಫೈನಾನ್ಸಲ್ಲಿ ಯಾರೋ ಕೆಲಸ ಮಾಡ್ತಿದ್ದಾರೆ. ಶಾಮನೂರ್ ಶಿವಶಂಕರಪ್ಪ ಕಲ್ಯಾಣ ಮಂಟಪ, ಓಲ್ಡ್ ಮೆಮೊರಿ ಗುರು. ನಾನು ಓದ್ತಿದ್ದಿದ್ದು, ನಾನು ಬಸ್ಗಳು ಕ್ಯಾಚ್ ಮಾಡ್ತಾ ಇದ್ದು ಬಸ್ ಸ್ಟಾಪ್ ಅದು. ಬಿಡ್ತು ಬಿಡ್ತು ಸಿಗ್ನಲ್ ಬಿಡ್ತು. ಇಲ್ಲಾಂದ್ರೆ ಕರೆಕ್ಟಾಗಿ ಎಲ್ಲ ಫಾಲೋ ಮಾಡ್ತವ್ರೆ. Good good good. ಇದೇ ಗುರು ನಾನು ಓದಿದ ಕಾಲೇಜು 2018 2019ನಲ್ಲಿ 2 ವರ್ಷ ಕಂಪ್ಲೀಟ್ ಮಾಡಿ. ಕಾಲೇಜಲ್ಲಿ ತುಂಬ ಮೆಮೊರೀಸ್ಗಳಿದ್ದಾವೆ. ಅದನ್ನ ಇನ್ನೊಂದ್ಸರಿ ಚಾನ್ಸ್ ಸಿಕ್ಕರೆ ಅದನ್ನ ಇನ್ನೂ ಚೆನ್ನಾಗಿ ಕಂಪ್ಲೀಟ್ ಮಾಡೋಕೆ ನಾನು ಇಷ್ಟಪಡ್ತೀನಿ. ಆದರೆ ಚಾನ್ಸ್ ಸಿಗಲ್ಲ. ಅದೇ ಥರ ಮೆಮೊರಿಗಳು. ಕಾಲೇಜ್ ನೋಡಿದ ತಕ್ಷಣ ಏನೋ ಒಂಥರ ಮೆಮ್ರಿ, ಅದು ಇಂಜಿನಲ್ಲಿ ಒಂದು ವ್ಯಾಲ್ವ್ ಓಪನ್ ಆಗುತ್ತಲ್ಲ ಆ ಥರ ನಮ್ಮದು ನಾವು ಏನೇನು ಕಾಲೇಜಲ್ಲಿ ಮಾಡಿದ್ವಿ ಯಾವ ಥರ ಅದೆಲ್ಲ ಮೆಮರೀಸ್ಗಳು ಓಪನ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ. ಇದೇ ಮೈದಾನದಲ್ಲಿ ನಾವು ಆಟ ಆಡ್ತಾ ಇದ್ವಿ ಕ್ರಿಕೆಟು. ಇದರಲ್ಲಿ ಆ್ಯಕ್ಚುಲಿ ನಾವು ಜಾಸ್ತಿ ಪೆಟ್ರೋಲ್ ಹಾಕ್ಸ್ತಿದ್ವಿ. ಇಲ್ಲಿ ಯಾವುದೋ ಹೋಂಡಾ ಶೋರೂಮ್ ಐತೆ, ಟೆಸ್ಟರೇ ಕೊಡಲ್ಲ ಇಲ್ಲಿ ಯಾರು. ಅವ್ರ ಹತ್ರ ಪರ್ಮಿಷನ್ ತಗೊಳ್ಳಿ, ಇವ್ರ ಹತ್ರ ಪರ್ಮಿಷನ್ ತಗೊಳ್ಳಿ ಅಂತ ಕೇಳಕ್ಕೆ ಹೇಳ್ತಾರೆ. ಸತ್ಯಕ್ಕೆ ಯಾವತ್ತೂ ವ್ಯಾಲ್ಯೂ ಇಲ್ಲ ಗುರು. ಸತ್ಯ ಹೇಳಿದ್ರೆ ಏನು ಗುರು ಈ ಥರ ಹೇಳ್ತಾನೆ ಅಂತ ಎಲ್ಲರೂ ಹೇಳ್ತಾರೆ. Royal Enfield showroom, Royal Enfield showroom, Royal Enfield showroom. ಓ, ಗೊರಿಲ್ಲಾ 440 ಐತೆ. ಸರಿ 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 ಸರಿ. ಓಹೋ, ಆರನೇ ಗೇರಲ್ಲಿ ಓಡಿಸ್ತಾ ಇದ್ದೆ.
ರಾಯಲ್ ಎನ್ಫೀಲ್ಡಾ? ಓ, ಇಷ್ಟು ಬೇಗ ತಗೊಂಡಿದ್ದಾರೆ. ಗೊರಿಲ್ಲ 440
ಇದು 2.60 ಇದೆ.
260 ಇದೆಯಾ?
ಅಲ್ಲೇ ಬ್ಲಾಕ್ ಸ್ಟಾರ್ಟ್ ಆಗೈತಾ?
ಹಾಂ, ಸ್ಟಾರ್ಟ್ ಆಗಿದೆ. ಯಾವ ಮಾಡಲ್ ಇದು?
ಇದು ಸ್ಟ್ಯಾಂಡರ್ಡ್ ಬುಲೆಟಲ್ಲಿ
ಅಂದರೆ ಯಾವ ಇಯರ್ದು?
ಇದರ 24 ಮಾಡಲ್ ಇದು.
24 ಮಾಡಲು ಸ್ಟ್ಯಾಂಡರ್ಡ್.
2,60,000 ಇದು.
2,60,000 Thank you bro.
ನಿಮ್ಮ ಹೆಸರು? ಅದೇ ಬ್ಲಾಗ್.
Nan kannadiga 3 ಅಂತ ಇದೆ, ಸರ್ಚ್ ಮಾಡಿ ಫಸ್ಟ್ ನಂದೇ ಬರುತ್ತೆ. ಓ, ಯಾರ್ದೋ ಡೆಲಿವರಿ ತಗೋತಿದ್ದಾರೆ. ಕಸ್ಟಮರ್ ಇಷ್ಟಪಟ್ಟು ತಗೋತಾ ಇರೋದು ಅಂದ್ರೆ ಇವರೇ ಅನಿಸುತ್ತೆ. ಹೊಸ ಹಿಮಾಲಯನ್ನು. ಈ ಗಾಡಿದು ನಿಮಗೆ ಕಂಪ್ಲೀಟ್ ವಿಡಿಯೋ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಅಪ್ಡೇಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫುಲ್ಲಿ ಟೂರರ್ ಬೈಕಾಗಿ ಕನ್ವರ್ಟ್ ಮಾಡಿದ್ದಾರೆ. ಇದು ಆ್ಯಕ್ಚುಲಿ ಸೇಲಿಗಿದೆಯಾ ಅಥವಾ ಶೋ ಪೀಸಾ? I think show piece ಅನಿಸುತ್ತೆ. ಕ್ಯಾರಿಯರ್ ಬ್ಯಾಗೆಲ್ಲ ಇರೋದ್ರಿಂದ ಶೋ ಪೀಸ್ ನನ್ನ ಪ್ರಕಾರ. ಒಂದು 4-4.5 ಅವರ್ ಆಗುತ್ತೆ.
4 ಅವರ್ ಆಗತ್ತಾ?
ಹಾಂ, ಓಹ್, ಕಂಗ್ರ್ಯಾಚುಲೇಷನ್ಸ್, ಒಳ್ಳೇದಾಗಲಿ. Meteor 350, Bullet 350, Hunter, ಇಲ್ಲೊಂದು ಹಂಟರು. ಜಾಕೆಟ್ 15,345. ಎಲ್ಲರಿಗೂ ಒಳ್ಳೇದಾಗಲಿ, ರೈಡ್ ಸೇಫ್ ಅಷ್ಟೇ, ಆರಾಮಾಗಿ ಓಡಿಸಿ. ಟೆಸ್ಟ್ ಡ್ರೈವ್ ಇದೆಯಾ ಸರ್ ಯಾವ್ದಾದ್ರು ವೆಹಿಕಲ್?
ಯಾವ್ದು ಹೇಳಿ?
ಟೆಸ್ಟ್ ಡ್ರೈವ್ ಇದೆಯಾ ಯಾವುದಾದ್ರು ವೆಹಿಕಲ್?
ಯಾವ್ದು ಬೇಕಾಗಿತ್ತು?
ಹಾಂ, ಗೊರಿಲ್ಲಾ
ಏನಕ್ಕೆ ಹೇಳಿ?
ರಿವ್ಯೂ ಮಾಡೋಕ್ಕೆ ಸರ್ ವೀಡಿಯೋ ಯೂಟ್ಯೂಬಲ್ಲಿ.
ಇವತ್ತಾಗಲ್ಲ ಸರ್.
ಅಂದರೆ ಬೇರೆ ದಿನಗಳು ಸಿಗುತ್ತಾ?
ಹಾಂ, ಸೋಮವಾರ ಬನ್ನಿ, ಮಂಡೇ.
ಅಂದರೆ ಹಾಂ ಸಿಗುತ್ತಲ್ಲ, ಯಾವ್ದಾದ್ರು ಸಿಗುತ್ತೆ ಸರ್ ಟೆಸ್ಟ್ ಡ್ರೈವ್ಗೆ?
ಹಾಂ, ಮಂಡೇ.
ಅಂದರೆ ನಾನು ಯೂಟ್ಯೂಬಲ್ಲಿ ಚಾನಲ್ ಇದೆ ಸರ್ ನಂದು, ಅದಕ್ಕೆ ಇವಾಗ ಗಾಡಿಗಳು ಓಡಿಸಿ ಅದರ ಎಕ್ಸ್ಪೀರಿಯನ್ಸ್ ಮಾಡಿ ಒಂದು ವೀಡಿಯೋಸ್ ಅಪ್ಲೋಡ್ ಮಾಡೋಣ ಅಂತ.
ಅದೇ ಸೊ ಮಂಡೇ, ಯಾಕಂದರೆ ಮಂತ್ ಎಂಡು, ನಮಗೂ ಜೊತೆಗೆ ಬರೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಮಂಡೇ ಬಂದರೆ ನಾನು ಬೇಕಾದ್ರೆ.
ಹಾಂ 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 ಗೊರಿಲ್ಲ ಇದೆಯಾ ಸರ್ ಟೆಸ್ಟ್?
ಇದೆ ಅಲ್ಲ, ಅಲ್ಲಿದೆ ಅಲ್ಲ, ಅದೇ.
ಅದೇ ವೆಹಿಕಲ್ಲ?
ಹಾಂ, ಅದೇ ಬೆಟರ್.
ಅದೇ ಟೆಸ್ಟ್ ವೆಹಿಕಲ್ ಅದು ಸರ್? GT
GT ಇಲ್ಲ, ಇಂಟರ್ಸೆಪ್ಟರ್ ಇದೆ,
GT ಕೊಡಲ್ಲ. ಇಂಟರ್ಸೆಪ್ಟರ್ GT. Himalayan sir
Himalayan ಇದೆ, ಇಂಟರ್ಸೆಪ್ಟರ್ ಇದೆ, ಮೀಟಿಯರ್ ಇದೆ, ಕ್ಲಾಸಿಕ್ ಇದೆ, ಹಂಟರ್ ಇದೆ.
ಹೊಸದಿದೆಯಾ ಹಿಮಾಲಯನ್ 450?
ಹೊಸದೇ ಅಲ್ಲಿದೆ ಅಲ್ಲ, ವೈಟ್.
ಹಾಂ, ಓಕೆ ಓಕೆ. ಇದು ಶೋ ಪೀಸಾ ಸರ್? ಅಂದರೆ ಶೋ ಪೀಸ್ ಸೇಲ್ಗಿರೋದೇ ಈ ಥರ?
ಶೋಪೀಸ್ ಅಲ್ಲ, ಶೋಪೀಸ್ ಅಲ್ಲ, ಇದು ಬೇರೆ.
ಅಂದರೆ ಟಾಪ್ ಆಫ್ ಬಾಕ್ಸ್ ಎಲ್ಲ ಇತ್ತಲ್ಲ, ಅದಕ್ಕೆ ಕೇಳಿದೆ.
ಇಲ್ಲ ಇಲ್ಲ, ನಾವು ಒಂದು ಗಾಡಿನ
ಹೌದಾ, ಸರಿ ಸರ್, ಆಯಿತು. ಕಮೆಂಟ್ಸ್ ತಿಳಿಸಿ. ಇಲ್ಲಿರೋ ಎಲ್ಲ ವೆಹಿಕಲ್ಸ್ಗಳು ಟೆಸ್ಟ್ ಡ್ರೈವ್ ಇದೆ, ಯಾವ ಗಾಡಿದು ಫುಲ್ ಇನ್ಫಾರ್ಮೇಷನ್ ಬೇಕು ಅಂತ ನಿಮ್ಗೆ ತಿಳಿಸಿ. ನಾನು ಆಲ್ಮೋಸ್ಟ್ ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ವಾಪಸ್ ಹೋಗೋಣ ಮನೆಗೆ. ಬೆಳಗ್ಗೆ ಬಂದಿದ್ವಿ ವೀಡಿಯೋ ಮಾಡೋಕ್ಕೆ, ಇಷ್ಟೊತ್ತಾಯಿತು. ಆ್ಯಕ್ಚುಲಿ ಬೇರೆ ಬೇರೆ ಕಾರಣಗಳಿಂದ ನಾನು ಬಂದಿರ್ತೀನಿ. ಹಂಗೆ ಸುಮ್ಮನೆ ಕ್ಯಾಮ್ರಾ ಇರುತ್ತಲ್ಲ, ಶೋರೂಮಲ್ಲಿ ಸರ್ವಿಸ್ ಸಿಗುತ್ತಾ, ಟೆಸ್ಟ್ ಡ್ರೈವ್ ಸಿಗುತ್ತಾ ಅಂತ ಕೇಳೋಕೆ ಬಂದಿರ್ತೀನಿ. ನೋಡಿ, ಇವತ್ತಿನ ಬ್ಲಾಗ್ ಈ ಥರ ಇತ್ತು. ದಾವಣಗೆರೆ ಬೀಟ್ಸ್ ಹಾಕಿದ್ವಿ, ಒಂದು ಫನ್ ಎಕ್ಸ್ಪ್ಲೋರ್ ಮಾಡಿದ್ವಿ, ತುಂಬ ಶೋರೂಮ್ಗಳನ್ನ ವಿಸಿಟ್ ಮಾಡಿದ್ವಿ. ತುಂಬ ಟೆಸ್ಟ್ ರೈಡ್ ಆಲ್ಮೋಸ್ಟ್ ಆಲ್ ಎಲ್ಲ ಶೋರೂಮಲ್ಲಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಂದರೆ ದೊಡ್ಡ ದೊಡ್ಡ ಶೋರೂಮ್ ಆಗಿರೋದ್ರಿಂದ ಎಲ್ಲ ಶೋರೂಮಲ್ಲಿ ಟೆಸ್ಟ್ ರೈಡ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ನಾನು ಈ ಗಾಡಿ ಎಲ್ಲ ವೆಹಿಕಲ್ನ ಟೆಸ್ಟ್ ರೈಡ್ ಮಾಡಿ ನಿಮ್ಮ ಮುಂದೆ ಎಲ್ಲ ಗಾಡಿನ ಅಪ್ಡೇಟ್ಗಳನ್ನು ಕೊಡ್ತೀನಿ. ಇದಾಗಿತ್ತು ಗುರು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ನಿಮ್ಗೊಂದು ಇನ್ಫಾರ್ಮೇಷನ್ ಕ್ರಿಯೇಟ್ ಆಗಿದೆ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ದಯವಿಟ್ಟು ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನಿಮ್ಮಲ್ಲೇ ನಂತರ ಇವಾಗ ಎಷ್ಟೊಂದು ಜನ ಯೂಟ್ಯೂಬರ್ಸ್ ಇರ್ತಾರೆ, ಅವ್ರನ್ನೂ ಸ್ವಲ್ಪ ರೆಕಗ್ನೈಸ್ ಮಾಡಿ, ಅವ್ರನ್ನೂ ಸ್ವಲ್ಪ ಹುಡುಕಿ, ಅವರಲ್ಲಿರೋ ಒಬ್ಬ ಯೂಟ್ಯೂಬರ್ಸ್ನ ಹೊರಗಡೆ ತರೋಕ್ಕೆ ಪ್ರಯತ್ನ ಮಾಡಿ. ಇಷ್ಟೇ, ಹೋಪ್ಫುಲ್ಲಾಗಿ ಏನು ಹೇಳೋಕ್ಕಾಗಲ್ಲ.